ಲೋಕಸಭೆ ಚುನಾವಣೆ ದಿನಾಂಕ ಇದೇ ವಾರ ಘೋಷಣೆ ಆಗ್ತಾ ಇದೆ. ಈ ಮಧ್ಯೆ ಪ್ರಮುಖ ರಾಷ್ಟ್ರೀಯ ಪಕ್ಷಗಳಾದ congress ಹಾಗೆ BJPಯಲ್ಲಿ ಮೈತ್ರಿ ಕುರಿತಾಗಿ ಚರ್ಚೆ ಹಾಗೆ ಚಟುವಟಿಕೆಗಳು ಗರಿಗೆದರಿವೆ. ಈ ಸಂದರ್ಭದಲ್ಲಿ modi ಅವರು ಲೋಕಸಭೆಯ ಕಡೆಯ ಅಧಿವೇಶನದಲ್ಲಿ ಆಡಿದಂತಹ ಒಂದು ಮಾತು ನೆನಪಾಗ್ತಾ ಇದೆ. ಅದೇನಪ್ಪಾ ಅಂದ್ರೆ, bjp ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ 370 ಸೀಟ್ಗಳನ್ನ ಗೆಲ್ಲುತ್ತೆ, ಹಾಗೆ NDA ಮೈತ್ರಿಕೂಟ 400ರ ಗಡಿ ದಾಟಲಿದೆ ಎನ್ನುವಂತಹ ಮಾತನ್ನ ಆಡಿದ್ರು. ಅಬ್ಕಿ ಬಾರ್ 400 ಪಾರ್ ಅನ್ನುವಂತಹ ಮಾತನ್ನ ಪದೇ ಪದೇ ಈ ಲೋಕಸಭೆ ಸೆಷನ್ ಅಲ್ಲಿ ಹೇಳ್ತಾ ಇದ್ರು.
bjp को 370 सीट और एनडीए को 400 पार। bjp को 370 सीट और एनडीए को 400 पार।
ಇನ್ನು 2019ರ ಲೋಕಸಭೆ ಚುನಾವಣೆಯಲ್ಲಿ bjp 303 ಸೀಟನ್ನ ಗೆದ್ಕೊಂಡಿತ್ತು. ಇದು bjp ಇದುವರೆಗೆ ಮಾಡಿದಂತಹ ಸಾಧನೆ ಅಂತಾನೆ ಹೇಳ್ಬೋದು. ಸೊ modi ಈ ಹೇಳಿಕೆಯ ಪ್ರಕಾರ bjp ತನ್ನ ಸಾಧನೆಯನ್ನ ದೇಶದಲ್ಲಿ ಮತ್ತಷ್ಟು ವರ್ಧಿಸಿಕೊಳ್ಳುತ್ತೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ 370 ಸೀಟನ್ನ ಗೆದ್ದೇ ಗೆಲ್ತೀವಿ ಎನ್ನುವಂತಹ ಅತಿಯಾದ ಆತ್ಮವಿಶ್ವಾಸದಲ್ಲಿರುವಂತಹ bjp ಹಾಗೆ modi ಈ ಬಾರಿಯ ಲೋಕಸಭೆ ಚುನಾವಣೆ ಎದುರಿಸೋಕೆ ಮಿತ್ರ ಪಕ್ಷಗಳ ಹುಡುಕಾಟದಲ್ಲಿರೋದು ಯಾಕೆ ಎನ್ನುವಂತಹ ಪ್ರಶ್ನೆ ಹಾಗೆ ಕುತೂಹಲ ಇದೀಗ ಎದ್ದಿದೆ. ಇದಕ್ಕೆಲ್ಲ ಉತ್ತರ ಒಂದೇ, ಅದು bjp ನಡೆಸಿರುವಂತಹ ಆಂತರಿಕ ಸಮೀಕ್ಷೆ. ಸೊ bjp ಪಕ್ಷವೇ ನಡೆಸಿರುವಂತಹ ಈ ಆಂತರಿಕ ಸಮೀಕ್ಷೆ ಪ್ರಧಾನಮಂತ್ರಿ ನರೇಂದ್ರ modi ಅವರ ಆತ್ಮವಿಶ್ವಾಸಕ್ಕೆ ಧಕ್ಕೆಯನ್ನು ಉಂಟು ಮಾಡಿದೆ. ಅದರ ವಿವರ ಇದೀಗ ನಿಮ್ಮ ಮುಂದೆ ಇಡ್ತೀವಿ.
ಸೊ bjp ಆಂತರಿಕ ಸಮೀಕ್ಷೆಗಳ ಪ್ರಕಾರ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ BJPಗೆ ಬಹುಮತ ಸಿಗಲ್ಲ, ಮೆಜಾರಿಟಿ ಸಿಗಲ್ಲ. ಮೆಜಾರಿಟಿ ಬೇಕಾಗಿರುವಂತದ್ದು 543 ಲೋಕಸಭಾ ಸ್ಥಾನಗಳ ಪೈಕಿ ಮೈತ್ರಿಕೂಟ ಅಥವಾ ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿದ್ರೆ ಕೇಂದ್ರದಲ್ಲಿ 272 ಸೀಟುಗಳನ್ನು ಗೆಲ್ಲಬೇಕು. BJP ನಡೆಸಿರುವಂತಹ ಆಂತರಿಕ ಸಮೀಕ್ಷೆಗಳ ಪ್ರಕಾರ BJPಗೆ ಈ ಬಾರಿ ಬಹುಮತ ಸಿಗಲ್ಲ. ಬಹುಮತ ಸಿಗಲ್ಲ ಅಂದ್ರೆ bjp 272ಕ್ಕಿಂತ ಕಡಿಮೆ ಸ್ಥಾನಗಳನ್ನ ಪಡೆದುಕೊಳ್ಳಲಿದೆ. BJPಯ ಸಮೀಕ್ಷೆಯ ಪ್ರಕಾರ BJPಗೆ ಈ ಬಾರಿ ಸುಮಾರು 20ರಿಂದ 50 ಸ್ಥಾನಗಳು ಕೋತ ಆಗಬಹುದು. ಬಹುಮತಕ್ಕೆ, ಸರಳ ಬಹುಮತಕ್ಕೆ BJPಗೆ 20ರಿಂದ 50 ಸೀಟುಗಳು ಕಡಿಮೆ ಆಗಬಹುದು. ಅಂದ್ರೆ bjp ಈ ಬಾರಿ 225ರಿಂದ 250 ಸೀಟುಗಳನ್ನು ಪಡೆಯಬಹುದು. ಇದು BJPಯ ಸದ್ಯದ ಸನ್ನಿವೇಶ. BJPಯ ಆಂತರಿಕ ಸಮೀಕ್ಷೆಯ ಪ್ರಕಾರ 2014ರಲ್ಲಿ 282 bjp ಒಂದೇ ಗೆದ್ದಿದ್ದು, 282 ಕ್ಷೇತ್ರಗಳು, ಎಗೇನ್ ಥಮ್ಮಿಂಗ್ ಮೆಜಾರಿಟಿ. 2019ರಲ್ಲಿ ಅದು 303ಕ್ಕೆ ಹೆಚ್ಚಳ ಆಯಿತು. So massive majority. ಎರಡೂ ಅವಧಿಯಲ್ಲೂ ಕೂಡ 2014 ಮತ್ತು 2019ರ ಅವಧಿ ಎರಡರಲ್ಲೂ ಕೂಡ BJPಗೆ ಸರ್ಕಾರ ನಡೆಸಲಿಕ್ಕೆ ಮಿತ್ರ ಪಕ್ಷಗಳ ಅಗತ್ಯ ಇರಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, BJPಯ ಬಳಿ 2019ರಲ್ಲಿ 303 ಸಂಸದರಿದ್ರು, 2014ರಲ್ಲಿ 282 ಸಂಸದರಿದ್ರು. ಈಗ bjp ನಡೆಸಿರುವ ಆಂತರಿಕ ಸಮೀಕ್ಷೆಯ ಪ್ರಕಾರ BJPಗೆ 225ರಿಂದ 250 ಸ್ಥಾನಗಳು ಸಿಗಬಹುದು. ಅಂದ್ರೆ ನಿಯರ್ಲಿ 50 ಸೀಟುಗಳು ವೇರಿಯೇಷನ್ಸ್ ಆಗುತ್ತೆ ಬಹುಮತಕ್ಕೆ, ಸರಳ ಬಹುಮತಕ್ಕೆ. 2019ರ ಲೆಕ್ಕಾಚಾರಕ್ಕಲ್ಲ, ಸರಳ ಬಹುಮತಕ್ಕೆ ಹೋಲಿಸಿದ್ರೆ BJPಗೆ ಒಂದು 50 ಸೀಟಿನವರೆಗೆ ನಷ್ಟ ಆಗಬಹುದು ಎನ್ನುವಂತ ಅಂದಾಜಿದೆ bjp ಆಂತರಿಕ ಸಮೀಕ್ಷೆಯ ಪ್ರಕಾರ. ಸೊ ಈ ಆಂತರಿಕ ಸಮೀಕ್ಷೆಯ ಕಾರಣದಿಂದಲೇ ಈಗ modi ಮತ್ತೆ bjp, modi ನಾಯಕತ್ವದ bjp ಹುಡುಕ್ತಾ ಇದ್ದಾರೆ, ಹೊಸ ಮಿತ್ರರು ಬನ್ನಿ, ಹೊಸ ಮಿತ್ರರು ಬನ್ನಿ, ನಾವು ಮತ್ತೆ ಫ್ರೆಂಡ್ಶಿಪ್ ಆಗೋಣ ಅಂತೇಳಿ. ಸೊ ಅದಕ್ಕೋಸ್ಕರ TDPಯ ಜೊತೆಗೆ ಮೈತ್ರಿಯನ್ನು ಮಾಡ್ಕೊಂಡಿದೆ, ಜನಸೇನಾದ ಜೊತೆಗೆ ಮೈತ್ರಿಯನ್ನು ಮಾಡ್ಕೊಂಡಿದೆ, ಬೇರೆ ಪಕ್ಷಗಳ ಜೊತೆಗೂ ಕೂಡ ಮೈತ್ರಿಯ ಮಾತುಕತೆಗಳು ನಡೆದಿವೆ. It's only because BJPಯ internal survey. ಮಿತ್ರ ಪಕ್ಷಗಳಿಲ್ಲದೆ ಹೋದ್ರೆ bjp ಅಥವಾ modi ಮೂರನೆಯ ಬಾರಿಗೆ ಪ್ರಧಾನಮಂತ್ರಿ ಆಗೋದು ಕಷ್ಟ ಎನ್ನುವ ಕಾರಣಕ್ಕೋಸ್ಕರ. ಇದು BJPಯ ಸ್ಥಿತಿ ಎಲ್ಲಿಗೆ ಬಂದಿದೆ ಅಂತ ಹೇಳಿದ್ರೆ, 2014ರಲ್ಲಿ ಮೊದಲ ಬಾರಿಗೆ modi ಅವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಮಿತ್ರ ಪಕ್ಷಗಳನ್ನ ಸಂಪೂರ್ಣವಾಗಿ ಕಡೆಗಣಿಸಿದ್ರು. ಅದು ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆಯಿಂದ ಹಿಡಿದು ಲಾಸ್ಟ್ ಇಯರ್ ವರೆಗೂ ಯಾವಾಗ ಇಂಡಿಯಾ ಮೈತ್ರಿಕೂಟ ಫಾರ್ಮೇಶನ್ ಆಗ್ಲಿಕ್ಕೆ ಶುರುವಾಗ್ತಾ ಇತ್ತು, ಅಲ್ಲಿಯವರೆಗೂ ಕೂಡ ಮಿತ್ರ ಪಕ್ಷಗಳ ಜ್ಞಾಪಕ ಶಕ್ತಿಯನ್ನ bjp ಕಳ್ಕೊಂಡಿತ್ತು. ಓ, ನಮಗೆ ಫ್ರೆಂಡ್ಸ್ ಇದ್ದಾರೆ, ನಮ್ದು ಬರೀ ಒಂದೇ ಪಕ್ಷ ಅಲ್ಲ, ನಮ್ದು NDA ಮೈತ್ರಿಕೂಟ ಅಂತ ಹೇಳಿ. ಬಟ್ ಈಗ ಒಬ್ಬೊಬ್ಬರೇ ನೆನಪಾಗ್ತಾ ಇದ್ದಾರೆ BJPಗೆ. ಅನಿವಾರ್ಯ, ಕಷ್ಟ ಕಾಲಕ್ಕಾಗುವವನೇ ಮಿತ್ರ. bjp ಈಗ ಕಷ್ಟದ ಸ್ಥಿತಿಯಲ್ಲಿ.